ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಸರ್ಕಾರ ಒತ್ತು ನೀಡಲಿ: ಒಕ್ಕಲಿಗ ಯುವ ಬ್ರಿಗೇಡ್ ಸಂಸ್ಥಾಪಕ ಅಧ್ಯಕ್ಷ ನಂಜೇಗೌಡ ಹೇಳಿಕೆ. ಶಾಲೆಗೆ ಉಚಿತ ಕಂಪ್ಯೂಟರ್ ಕೊಡುಗೆ. ಆಧುನಿಕ ತಂತ್ರಜ್ಞಾನದ ಕಾಲಘಟ್ಟದಲ್ಲಿ ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಪ್ರಮುಖವಾಗಿ ಸರ್ಕಾರವೂ ಕೂಡ ಹೆಚ್ಚಿನ ಒತ್ತು ನೀಡಿ ಮೂಲಭೂತ ಸೌಕರ್ಯ ಒದಗಿಸಿಕೊಟ್ಟರೆ ಶಾಲೆಗಳು ಮುಚ್ಚುವ ಹಂತಕ್ಕೆ ಬರುವುದಿಲ್ಲ ಎಂದು ಒಕ್ಕಲಿಗ ಯುವ ಬ್ರಿಗೇಡ್ ಸಂಸ್ಥಾಪಕ ಅಧ್ಯಕ್ಷ ನಂಜೇಗೌಡ ಅವರು ಹೇಳಿದರು. ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಸಮೀಪದ ಚಪ್ಪರದಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಶುಕ್ರವಾರ ನಂಜೇಗೌಡ ನಂಜುಂಡ ಅವರು ಉಚಿತ ಹಾಗೂ ವೈಯಕ್ತಿಕವಾಗಿ ಶಾಲೆಗೆ ಕಂಪ್ಯೂಟರ್ ಕೊಡುಗೆಯಾಗಿ ನೀಡಿ ಬಳಿಕ ಮಾತನಾಡಿದ ಅವರು, ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ದೊರೆಯುವುದಿಲ್ಲ ಎಂಬುದು ಸುಳ್ಳು. ಇತ್ತೀಚಿನ ದಿನಗಳಲ್ಲಿ ಖಾಸಗಿ ಶಾಲೆಗಳಿಗೆ ಸರಿಸಮನಾಗಿ ಸರ್ಕಾರಿ ಶಾಲೆಗಳು ಫಲಿತಾಂಶ ದಾಖಲಿಸುತ್ತಿವೆ. ಪೋಷಕರಲ್ಲಿ ಖಾಸಗಿ ಶಾಲೆಗಳ ಮೇಲಿನ ವ್ಯಾಮೋಹಕ್ಕೆ ಅರ್ಥವಿಲ್ಲ. ಸರ್ಕಾರಿ ಶಾಲೆಗಳಲ್ಲಿ ಓದಿದ ವಿದ್ಯಾರ್ಥಿಗಳು ಸಮಾಜದಲ್ಲಿ ನಿರೀಕ್ಷೆಗೂ ಮೀರಿ ಸಾಧನೆ ಮಾಡುತ್ತಿದ್ದಾರೆ ಎಂದರು. ಇನ್ನು ಉಪನ್ಯಾಸಕ ದರ್ಶನ್ ಕುಮಾರ್ ಮಾತನಾಡಿ, ಸರ್ಕಾರಿ ಶಾಲೆಗಳಲ್ಲಿ ಸಿಗುವಂಥ ಗುಣಮಟ್ಟದ ಶಿಕ್ಷಣ ಎಲ್ಲಿಯೂ ಸಿಗೋಲ್ಲ. ನುರಿತ ಶಿಕ್ಷಕರನ್ನು ನಾವು ಸರ್ಕಾರಿ ಶಾಲೆಯಲ್ಲಿ ಕಾಣಬಹುದು. ಏಕೆಂದರೆ ಇಲ್ಲಿನ ಶಿಕ್ಷಕರು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆದು ಯಶಸ್ವಿಯಾಗಿ ಬಂದಿದ್ದಾರೆ. ಅಂತಹವರ ಮಾರ್ಗದರ್ಶನದಲ್ಲಿ ಕಲಿಯುವ ಅವಕಾಶ ಸಿಗುವುದು ಪುಣ್ಯವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ನಂಜೇಗೌಡ ಹಾಗೂ ಉಪನ್ಯಾಸಕ ದರ್ಶನ್ ಅವರನ್ನು ಶಾಲೆಯ ವತಿಯಿಂದ ಸನ್ಮಾನ ಮಾಡಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಸಿಎನ್ ನಂದೀಶ್, ಉಪಾಧ್ಯಕ್ಷೆ ಅನಿತಾ ರಮೇಶ್, ಉಪನ್ಯಾಸಕರಾದ ದರ್ಶನ್, ಮುಖ್ಯ ಶಿಕ್ಷಕ ಶಿವಾನಂದ್, ಶಿಕ್ಷಕರಾದ ಎಸ್ ಮಹೇಶ್, ಗಾಲಿಬ್ ಸಾಬ್ ಬಾಗಲಕೋಟೆ, ಚಂದನ ಮೈನಾ, ಶಾಲಾ ಅಭಿವೃದ್ಧಿ ಸಮಿತಿಯ ಸದಸ್ಯರು ಸೇರಿದಂತೆ ಗ್ರಾಮಸ್ಥರು ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದರು.
ಆ ಹೇಳಕ್ ಬರುತ್ತಾ ಅಂತ ಪರೀಕ್ಷೆ ಮಾಡ್ತಿದ್ರು. ಇವಾಗ ಆ ತರ ಇಲ್ಲ. ಇವಾಗ ಕಂಪ್ಯೂಟರ್ ನೀವು ನೋಡಿ, ಪ್ರತಿಯೊಂದಕ್ಕೂ ಕೂಡ ಸ್ಮಾರ್ಟ್ ಫೋನ್ ಆಗಿರ್ಬೋದು, ಕಂಪ್ಯೂಟರ್ ಆಗಿರ್ಬೋದು. ಈ ಕಂಪ್ಯೂಟರ್ ಶಿಕ್ಷಣ ಏನಿದೆಯಲ್ಲ, ಇದೇ ಅವನಿಗೆ ಏನಾದ್ರೂ ಕಂಪ್ಯೂಟರ್ ಜ್ಞಾನ ಇದ್ದರೆ ಮಾತ್ರ. ನೋಡಿ, ಎಷ್ಟೋ ದೊಡ್ಡ ಶಿಕ್ಷಣವನ್ನು ಪಡೆದಿರ್ತಾರೆ ಅಂದ್ರೆ, ಅದು ಎಲ್ ಕೆ ಜಿಯಿಂದ ಹಿಡಿದು ಅದು ಡಿಗ್ರಿ ಆಗಿರ್ಬೋದು, ಮಾಸ್ಟರ್ ಡಿಗ್ರಿ ಆಗಿರ್ಬೋದು, ಎಲ್ಲ ವಿದ್ಯೆಯನ್ನು ಕಲ್ತಿದ್ರು ಕೂಡ ಅವರಿಗೆ ಕಂಪ್ಯೂಟರ್ ಬರಲಿಲ್ಲ ಅಂತಂದ್ರೆ ಉದ್ಯೋಗವನ್ನ ಕೊಡೋದಿಲ್ಲ. ನಿಮ್ಗೆ ಎಲ್ಲೇ ಹೋಗಿ ನೀವು ಯಾವುದೇ ಒಂದು ಚಿಕ್ಕ ಪುಟ್ಟ ಸಂಸ್ಥೆಗಳಿಗೆ ಹೋದ್ರು ಕೂಡ ಇವತ್ತು ಕಂಪ್ಯೂಟರ್ ಶಿಕ್ಷಣ ಇಲ್ಲ ಅಂತ ಅಂದ್ರೆ ಅದು ತುಂಬಾ.
ನಾವು ಮಾಡೋಂಥ ಕೆಲಸನ ಭಾಳಷ್ಟು ಮಾಡಿಬಿಟ್ಟಿದ್ದೀವಿ. ನಮ್ಮೂರಿಗೆ ಭಾಳ ಚಿಕ್ಕ ಕೆಲಸ ಮಾಡಿದ್ದೀವಿ. ಆದರೆ ನೀವು ಕೊಡೋ ಪ್ರೀತಿಗೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲದಂಥ ವಿಚಾರ. ನಮ್ಮ ನಂಬಿಕೆ ಇದೆ, ಹಳ್ಳಿ ಅಂದ ತಕ್ಷಣ ಏನು ಭಯ ಪಡೋ ಅವಶ್ಯಕತೆ ಇಲ್ಲ. ನೀವು ಕೂಡ ಒಂದು ದೊಡ್ಡ ಸ್ಥಾನಕ್ಕೆ ಹೋಗ್ತೀರಾ ಮುಂದೆ. ನಿಮ್ಗೆಲ್ಲ ರೀತಿಯ ಮಾರ್ಗದರ್ಶನ ಕೊಡೋಂಥ ಪ್ರತಿಭಾವಂತ ಟೀಚರ್ಸ್ಗಳು ಟೀಚರ್ಸ್ಗಳು ಇಲ್ಲಿದ್ದಾರೆ. ಒಂದು ತಿಳ್ಕೊಳ್ಳಿ, ಪ್ರೈವೇಟ್ಗೂ ಗೌರ್ಮೆಂಟ್ಗಿಂತ ವ್ಯತ್ಯಾಸ. ಪ್ರೈವೇಟ್ ಕಾಲೇಜಲ್ಲಿ ಸ್ಕೂಲಲ್ಲಿ ಪಾಠ ಮಾಡುವಂಥವ್ರು ಯಾರು? ಗೌರ್ಮೆಂಟ್ ಕೆಲಸ ಸಿಗ್ತಾನೆ ಇರೋ ಅಂಥವ್ರು. ಗೌರ್ಮೆಂಟ್ ಕೆಲಸ ಸಿಕ್ಕಿ ಪಾಠ ಮಾಡ್ತಾರೆ ಅಂದರೆ ಅವರ ಒಂದು ಅರ್ಹತೆ ಅಥವಾ ಯೋಗ್ಯತೆ ಎಷ್ಟಿರುತ್ತೆ, ಕೆಲಸ ಸಿಗ್ತಾನೆ ಇರುವಂಥ ಫಲವತ್ತತೆ ಹೇಗಿರುತ್ತೆ? ಅರ್ಥ ಆಗ್ತಿದೆಯಾ ನಿಮ್ಗಳಿಗೆ? ಹಾ, ಅರ್ಥ ಆಗ್ತಿದ್ಯಾ? ಹೇಗೆ ಯಾರು ಚೆನ್ನಾಗಿ ಪಾಠ ಮಾಡ್ತಾರೆ ಹಾಗಾದ್ರೆ?
ಯಾಕೆ ಅವರು ಶ್ರೇಷ್ಠವಾಗಿರ್ತಾರೆ ಗೌರ್ಮೆಂಟ್ ಸ್ಕೂಲ್ ಟೀಚರ್ಸ್ಗಳು? ಅವ್ರು ಎಕ್ಸಾಮ್ ಬರೆದು ಬಂದಿರ್ತಾರೆ. ಆ ಕಾಂಪಿಟೇಟಿವ್ ಎಕ್ಸಾಮ್ ಪಾಸ್ ಮಾಡಿ ತುಂಬಾ ಕಷ್ಟಪಟ್ಟು ಅರ್ತಿರ್ತಾರೆ. ಮಕ್ಳ ಜೀವನ ಅಂದ್ರೆ ಏನು, ಆ ಕಷ್ಟ ಅಂದ್ರೆ ಏನು, ಮಕ್ಳು ಯಾವ ರೀತಿ ಬೋಧನೆ ಮಾಡಬೇಕು, ಅವ್ರು ಬಂದ ಸಾಲಿನ ಮಕ್ಕಳು ಬೆಳೆಯೋದು. ಜಗತ್ತಿನ ಎರಡು ಜನ ಮಾತ್ರ ನಿಮ್ಗೊಂದು ಖುಷಿ ಪಡ್ತಾರೆ. ಯಾರವರು? ಯಾಕೆ ಅವ್ರಿಬ್ಬರೇ ಖುಷಿ ಪಡೋದು? ಯಾಕೆ ನಿಮ್ಮ ಅಣ್ಣ ತಂದಿರು, ಚಿಕ್ಕಪ್ತಿರು, ದೊಡ್ಡಪ್ತಿರು ಯಾಕೆ ಖುಷಿ ಪಡಲ್ಲ? ಏನ್ ರೀಸನ್ ಇದೆಯಾ? ಜಗತ್ತಿಗೆ ಕೊಟ್ಟಿರೋ ಶಕ್ತಿ ಒಬ್ರು ತಾಯಿ, ಹೆತ್ತಂತ ತಾಯಿ ಏನಿರ್ತಾರಲ್ಲ ಅವರು ಸದಾ ನನ್ನ ಮಕ್ಕಳು ಒಳ್ಳೇದಾಗ್ಲಿ, ಒಂದು ದೊಡ್ಡ ಸಮಾಜದಲ್ಲಿ ದೊಡ್ಡ ವ್ಯಕ್ತಿಗಳ ಬೆಳೀಲಿ ಅಂತ ಮಾಡ್ತಾರೆ. ಇನ್ನೊಂದು, ಅವ್ರ ಮಕ್ಕಳು ಕೂಡ, ಟೀಚರ್ಸ್ ಕೂಡ ಅವರು ಮಕ್ಕಳಿದ್ದಾರೆ. ಅವ್ರ ಮಕ್ಕಳು ರಿಸಲ್ಟ್ ಏನಾಗಿದೆಯೋ ಗೊತ್ತಿಲ್ಲ, ಆದ್ರೆ ಪಾಠ ಮಾಡುವಂಥ ಶಾಲೆಯಲ್ಲಿ ನನ್ನ ಮಕ್ಕಳು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರಬೇಕು, ನನ್ನ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಸಿಗಬೇಕು, ನಾವು ಓದಂಥ ಹುಡುಗರುಗಳು ಒಳ್ಳೆ ಸ್ಥಾನಕ್ಕೆ ಹೋಗಬೇಕು ಕನಸು ಪಡೋರು ಈ ಟೀಚರ್ಸ್. ಹಾಗಾಗಿ ಅವ್ರಿಗೆ ನೀವು ಎಷ್ಟು ಚಿರಋಣಿಯಾಗಿರ್ತೀರೋ, ದೇವನ ಸಾಕ್ಷಾತ್ ದೇವ್ರನ್ನ ಪೂಜೆ ಮಾಡೋ ಅವಶ್ಯಕತೆ ಇಲ್ಲ. ಜಗತ್ತಲ್ಲಿ ಎರಡು ಜನ ನೀವು ಯಾವತ್ತೂ ಸದಾ.